Hi everyone, welcome to my YouTube channel. ಇವತ್ತು ಕೆಲವೊಂದು beautiful tops ತೋರಿಸ್ತಾ ಇದ್ದೀನಿ. ಇದು ಔಟಿಂಗ್ ಹೋಗೋದಕ್ಕೆ ಅಥವಾ ಕಾಲೇಜ್ ಆಫೀಸ್ಗೆ ವೇರ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ತುಂಬ ಚೆನ್ನಾಗಿದೆ. ಇವತ್ತು ಮೀಶೋದಲ್ಲಿ ಇಷ್ಟು ಕಮ್ಮಿ ರೇಟಿಗೆ ಸಿಗ್ತಾ ಇದೆ ಅಂದರೆ ಕೆನಾಟ್ ವೈಟ್. ಸೊ ನೋಡೋಣ ಹೇಗಿದೆ, ಪ್ರೈಸ್ ವರ್ತಿದೆ ಅಂತೇಳಿ. ಹಾಗೆ ಇದನ್ನೆಲ್ಲ ಶಾಪಲ್ಲಂತೂ ಖಂಡಿತ ಇಷ್ಟು ಕಮ್ಮಿ ಪ್ರೈಸ್ಗೆ ಸಿಗೋದು ಇಲ್ಲ. ಏನಾದರೂ ಬೈ ಮಾಡ್ತೀವಿ ಅಂದರೆ at least above five hundred ಆದರೂ ಹೇಳ್ತಾರೆ. ಸೊ ನಿಮಗೆ ಬೆಟರ್ ಆಪ್ಷನ್ ಅಂದರೆ ಮೀಶೋದಲ್ಲಿ ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ನಿಮ್ಗೆ ಇಷ್ಟ ಆದರೆ ಇಟ್ಕೋಬೋದು, ಇಲ್ಲಾಂದರೆ ರಿಟರ್ನ್ ಆಪ್ಷನ್ಸ್ ಕೂಡ ಇರುತ್ತಲ್ವ. ಸೊ ನೀವು ಬೈ ಮಾಡ್ಕೋಬೋದು. Then ನಾನು ಫಸ್ಟ್ ತೋರಿಸ್ತಾ ಇದ್ದೀನಲ್ಲ, ಇದು ಬಂದು ಫುಲ್ ಆ್ಯಂಡ್ ಟಾಪ್ ಆಗಿರುತ್ತೆ. ರೆಡ್ ಕಲರ್ ಬರಲಿ ಬರುತ್ತೆ. ಫುಲ್ ಅಂದರೆ ನೆಟ್ಟೆಡ್ ಇರುತ್ತೆ, ಒಳಗಡೆ ಇನ್ನರ್ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಕಮ್ಮಿ ರೇಟಿಗೆ, ಅದು ಜಸ್ಟ್ ಒನ್ ಸೆವೆಂಟಿ ಒನ್ ರುಪೀಸ್ಗೆ ಇದು ಸಿಗ್ತಿದೆ ಅಂದರೆ ನಂಬೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಕಂಫರ್ಟಬಲ್ ಆಗಿರುತ್ತೆ ವೇ ವೇರ್ ಮಾಡಿದಾಗ. ಹಾಗೆ ಒಂದು ಸ್ಟೈಲಿಶ್ ಲುಕ್ ಕೂಡ ಸಿಗ್ತಿದೆ ನಮಗೆ. ಸೊ ಇಷ್ಟು ಕಂಫರ್ಟ್ ಆಗಿರೋ beautiful top ಸಿಗ್ತಿದೆ ಅಂದರೆ ಏನಕ್ಕೆ ವೆಯ್ಟ್ ಮಾಡಬೇಕಲ್ವಾ? ನಿಮಗೆ ಮೀಶೋದಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಆಪ್ಷನ್ಸ್ ಅವೈಲಬಲ್ ಇದೆ. ನಿಮ್ಗೆ ಇಷ್ಟ ಆದರೆ ಇಟ್ಕೊಳ್ಳಿ, ಇಲ್ಲಾಂದರೆ ರಿಟರ್ನ್ ಆಪ್ಷನ್ಸ್ ಕೂಡ ಇರುತ್ತಲ್ವ. ಸೊ your choice. ನಾನು ನೆಕ್ಸ್ಟ್ ತೋರಿಸ್ತಾ ಇದ್ದೀನಲ್ಲ, ಇದು ಲೈಟ್ ಪಿಂಕಲ್ಲಿ ಬರುತ್ತೆ. ಇದಂತೂ ಪ್ರೈಸ್ ನಂಬೋಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಕ್ಲಾತ್ ಬಂದು ಟೂ ನೈಂಟಿ ಸಿಕ್ಸ್ ಅಷ್ಟೇ ಪ್ರೈಸು. ಲೈಕ್ರಾ ಫ್ಯಾಬ್ರಿಕಲ್ಲಿ ಬರುತ್ತೆ. ಸೈಜ್ ಎಕ್ಸ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಸೈಜ್ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಸ್ಟೈಲಿಶ್ ಲುಕ್ ಕೊಡ್ತಿದೆ. ಹಾಗೆ ನಿಮಗೆ ಚೆಸ್ಟ್ ಹತ್ರ ಒಂದು ಬ್ಯೂಟಿಫುಲ್ ಡಿಸೈನ್ ಕೊಟ್ಟಿದ್ದಾರೆ. ಇದು ಬಂದು ಲಾಂಗ್ ಸ್ಲೀವ್ಸಲ್ಲಿ ಇರುತ್ತೆ, ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಶೋ ಮಾಡ್ತಿದ್ದೀನಲ್ಲ, ಇದು ಬಂದು ಪಿಂಕ್ ಆ್ಯಂಡ್ ಆರೆಂಜ್ ಕಾಂಬಿನೇಷನಲ್ಲಿ ಬರುತ್ತೆ. ಅಂದರೆ ತುಂಬ ಚೆನ್ನಾಗಿದೆ. ಪ್ರೈಸ್ ಅಂತೂ ವರ್ತಿದೆ, ಜಸ್ಟ್ ಟೂ ನೈಂಟಿ ಒನ್. ಒಂದು ರಫಲ್ ಸ್ಲೀವ್ಸ್ ಕೊಟ್ಟಿದ್ದಾರೆ. ಸೈಜ್ ಬಂದು ಎಕ್ಸೆಸ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಸೈಜ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ ಆಪ್ಷನ್ಸ್ ತುಂಬ ಇದೆ. ನನಗಿದು ಆರೆಂಜ್ ಪಿಂಕ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು, ಅದಕ್ಕೆ ಇದನ್ನ ಬೈ ಮಾಡಿದೆ. ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿತ್ತು. ಒಂದು ಕ್ಲಾಸಿ ಲುಕ್ ಸಿಗ್ತಿತ್ತು ಇದು ವೇರ್ ಮಾಡಿದಾಗ. ನನಗೆ ತುಂಬ ಪರ್ಸ್ನಲಿ ಆನ್ಲೈನ್ ಶಾಪಿಂಗ್ ತುಂಬ ಇಷ್ಟ ಆಗುತ್ತೆ. ಆಫ್ಲೈನ್ ಆದರೆ ಅಲ್ಲಿ ಇಲ್ಲಿ ಹೋಗಬೇಕು, ಶಾಪ್ಸೆಲ್ಲ ತುಂಬ ಹುಡ್ಕಾಡಬೇಕು. ಆದರೆ ಆನ್ಲೈನಲ್ಲಿ ಆ ಥರ ಅಲ್ಲ, ನಮ್ಗೆ ಇಷ್ಟ ಆದರೆ ಇಟ್ಕೋಬೋದು, ಇಲ್ಲಾಂದರೆ ರಿಟರ್ನ್ ಕೂಡ ಇರುತ್ತಲ್ವ. ಸೊ ನನಗೆ ಆನ್ಲೈನ್ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದು ಎಲ್ಲೋ ಬರುತ್ತೆ, ಯೆಲ್ಲೋ ಕಲರಲ್ಲಿ. ಇದು ಟಾಪ್ ಅಂದರೆ ತುಂಬ ಚೆನ್ನಾಗಿದೆ. ಎಕ್ಸ್ಪೆಂಡಬಲ್ ಲೈಕ್ರಾ ಟೈಪಲ್ಲಿ ಬರುತ್ತೆ. ಇದರಲ್ಲಿ ಪರ್ಲ್ಸ್ ಅಟ್ಯಾಚ್ ಮಾಡಿದ್ದಾರೆ, ಅಂದರೆ ಪೇಸ್ಟ್ ಮಾಡಿದ್ದಾರೆ ಪರ್ಲ್ಸ್ ಬಂದು ಕ್ಲಾತ್ ಮೇಲೆ. ತುಂಬ ಚೆನ್ನಾಗಿದೆ. ಲಾಂಗ್ ಸ್ಲೀವ್ಸು, ಒಂಥರ ಫಿಟ್ ಅನಿಸುತ್ತೆ ಇದನ್ನ ವೇರ್ ಮಾಡಿದಾಗ. ಇದು ತುಂಬ ಕಮ್ಮಿ ರೇಟಲ್ಲಿ ಸಿಗ್ತಿದೆ ಮೀಶೋದಲ್ಲಿ. ಜಸ್ಟ್ ಟೂ ಫಾರ್ಟಿ ಒನ್ ರೇಂಜಲ್ಲಿ ಸಿಗ್ತಿದೆ. ಎಕ್ಸ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಸೈಜ್ ಅವೈಲೇಬಲ್ ಇದೆ. ಕಲರ್ ಆಪ್ಷನ್ಸ್ ತುಂಬ ಇದೆ. ನನಗೆ ಪರ್ಸ್ನಲಿ ಯೆಲ್ಲೋ ಕಲರ್ ತುಂಬ ಇಷ್ಟ ಆಯಿತು, ಅದಕ್ಕೆ ಬೈ ಮಾಡಿದೆ. ಒಂದು ಪ್ರೀಮಿಯಂ ಕ್ವಾಲಿಟಿ ಅಂತಲೇ ಹೇಳ್ಬೋದು. ವೇರ್ ಮಾಡಿದಾಗ ತುಂಬ ಕಂಫರ್ಟ್ ಅನಿಸ್ತಾ ಇತ್ತು. ಅಂದರೆ ಈ ವಿಂಟರ್ ಸೀಸನ್ಗೆ ಬೆಸ್ಟ್ ಇರುತ್ತೆ. ಈ ಟಾಪ್ ಬಂದು ಮೆರೂನ್ ಮತ್ತು ಪಿಂಕ್ ಕಲರಲ್ಲೂ ಸಹ ಸಿಗುತ್ತೆ. ನಾನು ಬಂದು ಮಸ್ಟರ್ಡ್ ಯೆಲ್ಲೋ ಕಲರ್ನ ಬೈ ಮಾಡಿದೆ ಅಂತ ತುಂಬ ಚೆನ್ನಾಗಿದೆ. ಒಂಥರ ಕಾಟನ್ ಲೈಕ್ರಾ ಫ್ಯಾಬ್ರಿಕ್ ಥರ ಬಂದಿದೆ. ವೇರ್ ಮಾಡಿದಾಗ ಒಂದು ತುಂಬ ಕಂಫರ್ಟ್ ಆಗಿತ್ತು. ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಗ್ರೀನ್ ಟಾಪ್ ಮೇಲೆ ಕ್ರೀಮ್ ಕಲರ್ ಕಟ್ ವರ್ಕ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಹಾಗೆ ಬಟನ್ಸ್ ಕೂಡ ಕೊಟ್ಟಿದ್ದಾರೆ. ಲಾಂಗ್ ಸ್ಲೀವ್ಸ್ ಇರೋದ್ರಿಂದ ಅಲ್ಲಿ ಎಲಾಸ್ಟಿಕ್ ಕೂಡ ಅಟ್ಯಾಚ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ವೇರ್ ಮಾಡೋದಕ್ಕಂತೂ ತುಂಬ ಕಂಫರ್ಟ್ ಇದೆ. ಯಾರಿಗೆ ಶಾರ್ಟ್ ಟಾಪ್ ಇಷ್ಟ ಆಗೋದಿಲ್ಲ, ಲಾಂಗ್ ಟಾಪ್ ಬೈ ಮಾಡಬೇಕು, ಅದನ್ನು ನಂಗೆ ವೇರ್ ಮಾಡೋದೇ ತುಂಬ ಕಂಫರ್ಟ್ ಆಗಿರುತ್ತೆ ಅನ್ನೋರು ಇದನ್ನು ಆರಾಮಾಗಿ ಪರ್ಚೇಸ್ ಮಾಡ್ಕೊಳ್ಳಿ.
Just four hundred and twenty one rupees ಅಷ್ಟೇ. ಇದು ಬಂದು ಎಕ್ಸ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಸೈಜ್ ಇದೆ. ಇದರಲ್ಲಿ ಗ್ರೀನ್ ಕಲರ್ ಅಷ್ಟೇ ಸಿಗೋದು. ಹಾಗೆ ಇದರಲ್ಲಿ ಕಲರ್ ಆಪ್ಷನ್ಸ್ ತುಂಬ ಬೇಕು ಅಂದರೆ ಅದರ ಲಿಂಕ್ ಕೂಡ ನಾನು ಹಾಕಿರ್ತೀನಿ, ನಿಮ್ಗೆ ಇಷ್ಟ ಅಂದರೆ ಬೈ ಮಾಡ್ಕೊಳ್ಳಿ. ಹಾಗೆ ನಾನು ತೋರಿಸಿರೋ tops ಎಲ್ಲ ವಿತೌಟ್ ಐರನಿಂಗ್ ಕೂಡ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನನಗೆ ವೇರ್ ಮಾಡಿದಾಗ ಒಂಥರ ಸ್ಮೂತ್ ಫ್ಯಾಬ್ರಿಕ್ ಅನಿಸ್ತು. ಯಾರಿಗಾದ್ರು ಟಮ್ಮಿ ಫ್ಯಾಟ್ ಇದ್ದರೆ ಅದು ಇದನ್ನು ವೇರ್ ಮಾಡಿದಾಗ ಅದು ಜಾಸ್ತಿ ಕಾಣಿಸೋದಿಲ್ಲ. ಈ ಥರ ಟಾಪ್ಸ್ನೆಲ್ಲ ವೇರ್ ಮಾಡಿದಾಗ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದು ಬ್ಲ್ಯಾಕ್ ಆ್ಯಂಡ್ ಕ್ರೀಮ್ ಕಾಂಬಿನೇಷನಲ್ಲಿ ಒಂದು ಶರ್ಟ್ ಆಗಿರುತ್ತೆ. ಇದರಲ್ಲೂ ಕೂಡ ಬಟನ್ಸ್ ಕೊಟ್ಟಿದ್ದಾರೆ. ಇದು ಒಂಥರ ನೆಟ್ಟೆಡ್ ಟೈಪಲ್ಲಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಟೂ ತೌಸಂಡ್ ಪೀಪಲ್ ಅಷ್ಟು ಜನ ಇದನ್ನು ಬೈ ಮಾಡಿದ್ದಾರೆ. ತುಂಬ ಕ್ರೇಜ್ ಇದೆ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ನೋಡಿದ್ರು ಈ ಶರ್ಟ್ನೇ ವೇರ್ ಮಾಡಿರೋದು. ಇದು just one seventy nine rupees ಸಿಕ್ಕುತ್ತೆ ಅಂದರೆ ನಂಬೋಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಫ್ಲಿಪ್ಕಾರ್ಟ್, ಅಮೆಝಾನ್ ಅಂತೂ ತುಂಬ ರೇಟ್ ಇದೆ ಇದು. ಆದರೆ ಮೀಶೋದಲ್ಲಿ ಬಟ್ ಇಷ್ಟು ಕಮ್ಮಿ ರೇಟ್ಗೆ ಸಿಗ್ತಿದೆ. ಇದೊಂದು trending ಶರ್ಟ್ ಅಂತಲೇ ಹೇಳ್ಬೋದು. ಎಕ್ಸೆಸ್ ಟು ಫೋರ್ ಎಕ್ಸೆಲ್ವರೆಗೂ ಇದೆ. ಅದಕ್ಕೆ ಅನಿಸುತ್ತೆ ಸೊ ಇಷ್ಟು ಜನ ಬೈ ಮಾಡ್ತಿರೋದು. ಆಫೀಸು ಕಾಲೇಜ್ಗೆ ವೇರ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ವೇರ್ ಮಾಡಿದಾಗ ಒಂದು ಬ್ಯೂಟಿಫುಲ್ ಲುಕ್ ಸಿಗ್ತಾಯಿತ್ತು ನನಗೆ. ಅದರಲ್ಲೂ ಬ್ಲ್ಯಾಕ್ ಜೀನ್ಸ್ ಮೇಲೆ ವೇರ್ ಮಾಡಿದೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು.
ಈ ವಿಡಿಯೋದಲ್ಲಿ.
ತೋರಿಸಿರೋ tops ಎಲ್ಲ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಎಲ್ಲ tops link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Thank you.